ಬಹುತೇಕ ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿರುವ ಮಾದರಿ ರೈತ ಕುಟುಂಬ. ಭೂಮಿ ತಾಯಿ ನಂಬಿದವರನ್ನು ಯಾವತ್ತೂ ಕೂಡ ಕೈಬಿಡುವುದಿಲ್ಲ. ಯಾವುದೇ ಕೆಲಸವಾದರೂ ಸರಿಯೇ, ಮಾಡುವ ಕಾಯಕದಲ್ಲಿ ಏಕಾಗ್ರತೆ, ಪ್ರೀತಿ, ನಂಬಿಕೆ ಇದ್ರೆ ಯಾವತ್ತೂ ಕೂಡ ಯಾರಿಗೂ ಅನ್ಯಾಯವಾಗುವ ಮಾತೇ ಇಲ್ಲ. ಭೂತಾಯಿ ಮತ್ತು ದುಡಿಮೆಯ ನಂಬಿ ಬದುಕು ಎನ್ನುವ ಮಾತನ್ನು ದೊಡ್ಡವರು ಹೇಳಿರುವುದು ಅಕ್ಷರಶಃ ಸತ್ಯ. ಆಧುನಿಕ ಕಾಲಕ್ಕೆ ತಕ್ಕಂತೆ ರೈತರು ಕೃಷಿ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಂಡು ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಕೃಷಿಗೆ ತಗಲುವ ವೆಚ್ಚವನ್ನು ಕೊಂಚ ಕಡಿಮೆ ಮಾಡಿ ನೈಸರ್ಗಿಕವಾಗಿ ಬೆಳೆಗಳನ್ನು ಬೆಳೆಯುವ ಪದ್ಧತಿ ರೂಢಿಸಿಕೊಳ್ಳಬೇಕು. ಬೇರೆಯವರ ಮೇಲೆ ಅವಲಂಬಿತಗೊಂಡು ಕೃಷಿ ನಡೆಸಿ ಬದುಕುವುದಕ್ಕಿಂತ ಸ್ವಂತ ದುಡಿಮೆಯಿಂದ ನೆಮ್ಮದಿಯ ಕೃಷಿ ನಡೆಸಿ ಬದುಕುವುದು ಲೇಸು. ಈ ಆಧುನಿಕ ರೈತ ಕುಟುಂಬ ಇರುವುದಾದರೂ ಎಲ್ಲಿ ಅಂದ್ರೆ ಶಿರಾ ತಾಲೂಕಿನ ಕಸಬಾ ಹೋಬಳಿಯ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಮ್ಮೆರಳ್ಳಿ ಗ್ರಾಮದಲ್ಲಿ. ರೈತ ರಾಜಣ್ಣ ಓದಿರೋದು ಒಂಬತ್ತನೇ ತರಗತಿ ಆದರೂ ಕೂಡ ಪ್ರಾಕೃತಿಕ ಜ್ಞಾನ ಸಂಪತ್ತು ಅಪಾರ. ತಾವು ಎಲ್ಲೇ ಕೆಲಸ ನಿರ್ವಹಿಸುತ್ತಿದ್ದರೂ ಕೂಡ ತಮ್ಮ ಜಮೀನಿನಲ್ಲಿ ಹಾಗೂ ಅಕ್ಕಪಕ್ಕದಲ್ಲಿ ಇರುವಂತಹ ಜಮೀನು ಹಾಗೂ ಕುರಿ ಫಾರಂಗಳಲ್ಲಿ ಪ್ರಸ್ತುತ ನೈಜವಾಗಿ ಏನೇನು ನಡೆಯುತ್ತಿದೆ ಅನ್ನೋದನ್ನು ಮೊಬೈಲ್ ತಂತ್ರಜ್ಞಾನವನ್ನು ಬಳಸಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಕುಂತಲ್ಲಿಯೇ ತಮ್ಮ ಮೊಬೈಲ್ನಲ್ಲಿ ವೀಕ್ಷಿಸುತ್ತಾರೆ. ಆಧುನಿಕ ಕಾಲಕ್ಕೆ ತಕ್ಕಂತೆ ತಂತ್ರಜ್ಞಾನವನ್ನು ರೂಢಿಸಿಕೊಂಡು ಯಶಸ್ವಿ ರೈತನಾಗಿರುವ ರಾಜಣ್ಣ ಹಾಗೂ ಕುಟುಂಬದವರು. ಈಗಿನ ಕಾಲದಲ್ಲಿ ಸುಖ ಸುಮ್ಮನೆ ಮೊಬೈಲ್ ಬಳಕೆಯಿಂದ ಸಮಯ ವ್ಯರ್ಥ ಮಾಡುತ್ತಿರುವವರ ಮಧ್ಯದಲ್ಲಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ತಮಗೆ ಅನುಕೂಲಕರವಾಗುವ ಕೃಷಿ ಪದ್ಧತಿಗಳ ಕೆಲ ತಂತ್ರಜ್ಞಾನ ವಿಡಿಯೋಗಳನ್ನು ವೀಕ್ಷಿಸಿ ತಿಳಿದುಕೊಂಡು ತಮ್ಮ ಕೃಷಿ ಬದುಕಿನಲ್ಲಿ ಇದೆಲ್ಲವನ್ನೂ ಕೂಡ ಅಳವಡಿಸಿಕೊಂಡು ಒಬ್ಬ ಆಧುನಿಕ ಕೃಷಿಕನಾಗಿ ಸಾಧಾರಣ ಜೀವನ ನಡೆಸುತ್ತಿರುವ ಯಶಸ್ವಿ ರೈತ ರಾಜಣ್ಣ ಹಾಗೂ ಅವರ ಕುಟುಂಬ.
ಕೃಷಿ ಕುಟುಂಬಕ್ಕೆ ಮುಖ್ಯವಾಗಿ ಬೇಕಿರುವುದು ಕುಟುಂಬಸ್ಥರ ಸಹಕಾರ ಹಾಗೂ ಪ್ರೋತ್ಸಾಹ. ಒಂದು ತುಂಬು ಕುಟುಂಬಕ್ಕೆ ಒಂದು ಹೆಣ್ಣು ಹೇಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ತಾನೂ ಕೂಡ ಕುಟುಂಬದ ಅಭಿವೃದ್ಧಿ ಹಾಗೂ ಒಳಿತಿಗಾಗಿ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲುತ್ತೇನೆ, ನೀವು ಏನೇ ಕೆಲಸ ನಿರ್ವಹಿಸಿದರೂ ನಿಮ್ಮ ಜೊತೆ ನಾನಿಲ್ಲುವೆ ಎಂಬ ಧೈರ್ಯ ಸ್ಥೈರ್ಯ ನೀಡುತ್ತಾ ನನ್ನ ಜೊತೆಗೆ ತಾನೂ ಕೂಡ ಕೃಷಿಯಲ್ಲಿ ತೊಡಗಿಸಿಕೊಂಡು ಎಲ್ಲ ಕೃಷಿ ಕೆಲಸ ಹಾಗೂ ಕುಟುಂಬ ನಿರ್ವಹಣೆ ಮಾಡುತ್ತಾ ಮತ್ತು ನನ್ನೆಲ್ಲ ಈ ಪ್ರಗತಿಗೆ ಮುಖ್ಯ ಕಾರಣವಾಗಿರುವ ಪತ್ನಿ ಸರೋಜಮ್ಮರವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ ಪತಿ ರಾಜಣ್ಣ ಹಾಗೂ ಕುಟುಂಬ. ಪ್ರಿಯ ವೀಕ್ಷಕರೇ, ಈ ರೈತಾಪಿ ಕುಟುಂಬ ಯಾವ ರೀತಿ ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಸಾಧಾರಣ ಜೀವನ ನಡೆಸುತ್ತಾ ಇತರರಿಗೂ ಕೂಡ ಮಾದರಿಯಾಗಿ ಬದುಕುತ್ತಿರುವ ಈ ತುಂಬು ಕುಟುಂಬದ ಬಗ್ಗೆ ತಿಳಿಯೋಣ ಬನ್ನಿ.
ಅದೇ ನಾವು ಜಮೀನು. ಹಾಂ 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 ಸ್ವಲ್ಪ ಮೆತ್ಕಸಿರೋದಣ್ಣ ರೀ. ಹಾಂ, ಇದೇನೆಲ್ಲ ಹಾಕಿರೋದು ಹುಲ್ಲು ನೀವು?
ಒಂದ್ ನಿಮಿಷ ನಿಲ್ಸೋಣ, ನಿಲ್ಸು ನಿಲ್ಸು.
ರಜಣ್ಣರೆಲ್ಲ ಇದು ಎಷ್ಟು ಎಕರೆ ಹಾಕಿದ್ದೀರ ಹಸಿ ಹುಲ್ಲು?
ಸರ್, ಇದು ಒಂದು ಎಕರೆಯಲ್ಲಿದೆ.
ಹಾ.
ಇಲ್ಲಿ ಸೂಪರ್ ನೇಪಿಯರ್ ಅಂತ ಇದು.
ಸೂಪರ್ ನೇಪಿಯರಾ?
ಹ್ಮ್ ಹಾ, ಇದು ಸೂಪರ್ ನೇಪಿಯರ್ ಅಂತ.
ಹಾ.
ನಾನು ಹೆಸರುಘಟ್ಟದಿಂದ ಇದನ್ನ ತರಿಸಿದೆ. ಇದು ತಳಿ ಬೀಜ ಬೀಜ ತರಿಸ್ಕೊಂಡಿದ್ದೆ ಆ ಫಾರಮಿಂದ.
ಏನೋ ಇದು ತಳಿ? ಹಾಂ, ಹೆಸರುಘಟ್ಟನೆ ಫಾರಮ್ಮ? ಹಾಂ ಹಾಂ.
ಇದು ಏನಂದ್ರೆ ಸ್ಮೂತು.
ಮತ್ತು ನೇಪಿಯರೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐತಾ?
ಹಾ, ನೇಪಿಯರ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಹಾಂ ಹಾಂ.
ಇದು ನಮಗೆ ಮರಿಗಳಿಗೆ ಒಳ್ಳೆ ಮೇವು ಮೇವಿದು ಮತ್ತೆ ಸ್ಮೂತ್ ಇರುತ್ತೆ.
ಮೇವಿದು.
ಇದರಲ್ಲಿ ಸುಂಕಿರಲ್ಲ.
ಸುಂಕು.
ಈ ಗರಿಯಲ್ಲಿ ಈಗ ಒಂದು ಜೋಳದ ಗರಿ ಇಟ್ಕೊಂಡ್ರೆ ಇದು ಕೊಯ್ಕಣಂಗಾಗುತ್ತೆ ಈ ತರ.
ಹಾಂ.
ಇದರಲ್ಲಿ ಯಾವುದೇ ತರ ಆದಂತ ಸುಂಕಿರಲ್ಲ. ಮರಿಗೆ ಮೇಯೋದಕ್ಕೆ ಬಹಳ ಒಂಥರ. ಈಗ ಹೊರಗಡೆ ಹೋಗಿ ನಾವು ಈಗ ಹೊರಗಡೆ ಜನ ಮೇಯಿಸ್ತಾರಲ್ಲ ಹೊರಗಡೆ ಹೋಗಿ, ಆ ತರ ಹುಲ್ಲು ಇದು ಆ ತರ ಮೇಂಟೆನೆನ್ಸ್ ಆಗುತ್ತೆ. ಇದರಿಂದ ನಮ್ಗೆ ಈಗ ಒಂದು ಹತ್ತು ವರ್ಷ ಬರುತ್ತೆ ಅಂತ ಹೇಳಿದ್ದಾರೆ.
ಅದೇ ಕುಯ್ದಂಗೆ ಕುಯ್ದಂಗೆ ಚಿಗುರ್ತಾ ಇರುತ್ತೆ ಇದು.
ಕೊಯ್ದಂಗ್ ಕೊಯ್ದಂಗ್ ಚಿಗುರ್ತಾ ಇರ್ತೈತೆ.
ಇದಾಲೆ ನಮ್ಗೆ ಯಾಕೆ
ಇದು ಜೋಳದ ಸೊಪ್ಪೆ ಅಂತಾರಲ್ಲ, ಅದು ಹಸಿದು ಹಾಕ್ಬಾರ್ದಾ?
ಅಲ್ಲ, ಅದನ್ನ ಹಾಕ್ಬೋದು ಸರ್. ಕುರಿ ಯಾವ್ದು ತಿನ್ನಲ್ಲ ಅಂತ ಏನ್ ಹೇಳಲ್ಲ, ಏನ್ ಹಾಕಿದ್ರು ತಿನ್ನುತ್ತೆ.
ಹಾ ಹಾ ತಿನ್ನುತ್ತೆ.
ಆದ್ರೆ ಅದಕ್ಕೆ ಆದಷ್ಟು ಒಳ್ಳೆ ಆಹಾರ ಕೊಡೋದು ನಮ್ಮ ಇದು.
ಇದಕ್ಕೇನು ಗೊಬ್ಬರ ಏನೋ ಹಾಕ್ತೀರಾ?
ಸರ್ ಗೊಬ್ಬರ ಹಾಕ್ತೀನಿ, ಮಿನ್ಯೂರ್ ಹಾಕ್ತೀನಿ.
ಹಾ ಹಾ ಹಾ
ಮತ್ತೆ ಮಾಮೂಲಿ ಮಿನ್ಯೂರ್ ಹಾಕೋದ್ಕಿಂತ ಜಾಸ್ತಿ ಕೊಟ್ಟಿಗೆ ಗೊಬ್ಬರ ಕೊಡೋದೇ ನನ್ಗೆ ಜಾಸ್ತಿ.
ಹ್ಮ್ ನೀವು ಜಾಸ್ತಿ ಅದನ್ನೇ ಕೊಡೋದು.
ಮಿನ್ಯೂರ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಬೇಗ ಬೆಳೆಯುತ್ತೆ ಮತ್ತೆ ಬಾಡುತ್ತೆ ಬೇಗ. ಅದೇ ನನಗೆ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡಾಗ ಬಾಡೋದಿಲ್ಲ, ಚೆನ್ನಾಗಿರುತ್ತೆ,
ಅಂದ್ರೆ ಇದನ್ನೇ ಕೊಂಡ್ಕೊಳ್ಳ ನೀವು ಆರಾಮ ಬೆಳೀತಾ ಇದ್ದೀರಾ.
ಎಲ್ಲ ಆರಾಮಾಗಿದೆ. ಅಲ್ಲಿ ಕುದುರೆ ಮೆಂತಿ ಅಂತ ಇದೆ, ನಿಮ್ಗೆ ಅಲ್ಲಿ ತೋರ್ಸಿದ್ನಲ್ಲ, ಅದು ಕುದುರೆ ಮೆಂತಿ ಅಂತ ಆ ಕಡೆ ಹೊಲದ ಹತ್ರ ಹಾಕೊಂಡಿದ್ದೀನಿ.
ಹಾ, ಕುದುರೆ ಮೆಂತ್ಯ. ಹಾ ಹಾ ಅದು ನಿಮ್ ತೋಟ ಅದೇನಾ ಜಮೀನು?
ಅದಲ್ಲ ಸರ್, ಇನ್ನೊಂದ್ ಸ್ವಲ್ಪ ಆ ಕಡೆ ಹೋಗ್ಬೇಕು.
ಸ್ವಲ್ಪ ಆ ಕಡೆ ಹೋಗ್ಬೇಕು.
ಹ್ಮ್
ಹಾ, ಈ ತರ ಎಲ್ಲ ಹುಲ್ಲೆಲ್ಲ ಕುಡಿಯಕ್ಕೆ ಬರ್ತಾ ಇರ್ತೀರಲ್ಲ, ಈ ತರ ತುಂಬಾ ಚಾರ್ಜ್ ಇದೆಯಲ್ಲ, ಏನನ್ನ ಹಾವುಗಳ ಕಾಟ ಏನೋ ಇದೆಯಾ ಅಂತ?
ಸ ಇರುತ್ತೆ ಸರ್, ನೋಡ್ಕೊಂಡು ಮಾಡ್ಕೋಬೇಕಷ್ಟೇ.
ಹಾ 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 ಇರುತ್ತೆ, ವಿಷ ಜಂತುಗಳು ಇರ್ತವೆ.
ಈಗ ಭೂಮಿ ಇರ್ತವೆ, ಪ್ರಕೃತಿ ಅಂದ್ಮೇಲೆ ಎಲ್ಲ ಇದ್ದೇ ಇರ್ಬೇಕಲ್ಲ. ಪ್ರಕೃತಿಗೆ ನಾವು ಅಡ್ಜಸ್ಟ್ ಆಗ್ಬೇಕೆ ಹೊರತು ಪ್ರಕೃತಿ ನಮಗೆ ಅಡ್ಜಸ್ಟ್ ಆಗಲ್ವಲ್ಲ
ಯಾಕಂದ್ರೆ ರೈತರುಗಳು ಆಲ್ಮೋಸ್ಟ್ ಸ್ವಲ್ಪ ಹಾವು ಕಚ್ಚಿ ಸಾಯ್ತಾರೆ ಇದ್ದಿರ್ತಲ್ಲ.
ಸರ್. ಅದೇ ಆಗುತ್ತೆ ಸರ್, ಆಕಸ್ಮಿಕವೆಲ್ಲ. ಆಕಸ್ಮಿಕವಾಗಿ ಅದು ಈಗ ನಾವು ನೋಡೋದಿಲ್ಲ. ಈಗ ಅದೇನೋ ನಾವು ಈಗ ಅದು ನಾವು ತುಳಿದ್ರೆ ಅದು ನಮ್ಗೆ ಕಚ್ಚೋದು
ಅಲ್ಲ, ಗೊತ್ತಿಲ್ಲದಲ್ಲೇ ಏನೋ ಆಗುತ್ತೆ ಆಗುತ್ತೆ.
ಸರ್. ಅದೇನೇ ಹೇಳ್ತಾ ಇರೋದು ನಮಗೀಗ, ನಾನ್ ಗೊತ್ತಿಲ್ದಲೆ ಕಾಲಿಕ್ಕ ಅದು ಕಚ್ಚುತ್ತೆ.
ಅದಕ್ಕೆ ನೀವು ಐಡಿಯಾ ಮಾಡಿಲ್ಲ ಅಂತ.
ಅದಕ್ಕೆ ಸರ್ ಶೂ ಶೂ ಇದೆ ಹಾಕಂತೀನಿ. ಇವತ್ತು ಮಳೆ ಬಂದಿರೋ ಕಾರಣದಿಂದ ಶೂ ಹಾಕೊಂಬರಕ್ ಆಗಿಲ್ಲ.
ಶೂ ಇದೆ ಒಟ್ಟು, ಅದಕ್ಕೂ ಟೆಕ್ನಾಲಜಿ ಬಳಸಿದೀರಾ.
ಶೂ ಅದಕ್ಕೂ ಟೆಕ್ನಾಲಜಿ ಬಳಸಿದೀವಿ. ಶೂ ಬರುತ್ತೆ, ಶೂ ಹಾಕೊಂಡ್ರೆ ನಮ್ಗೇನು ಇದಾಗಲ್ಲ. ಸೊ ಹಂಗಾಗಿ ನಾವು ಅಲ್ಲಿ ಹೋಗೋದೇ ಬಿಟ್ಬಿಟ್ಟಿದೀವಿ.
ಈಗ ನೋಡಿ, ಎಲ್ಲ ಏನೋ ಮೇವು ಬ್ಯಾಂಕ್ ಅಂತೆಲ್ಲ ಮಾಡಿದಾರೆ, ಹಂಗ ನೀವೇನು ಹೋಗೋ ಅವಶ್ಯಕತೆ ಇಲ್ಲ ಪಾಪ ನಿಮ್ಗೆ.
ಇಲ್ಲ ಸರ್, ನಮ್ಗೆ ಈಗ ನಮ್ದೇ ಆದಂತ ನಾವೇ ಮೇವು ಬ್ಯಾಂಕಿಂಗ್ ಮಾಡ್ಕೊಂಡಿದೀವಿ, ನಮ್ಗೆ ಇದೇ ಸಾಕಾಗುತ್ತೆ.
ಹಂಗ ಸರ್ಕಾರಿ ಸೌಲಭ್ಯ ತಗೊಳ್ತಾ ಇಲ್ಲ, ಏನ್ ಕಷ್ಟ ಬೇಜಾರು ಅಂತ.
ಇಲ್ಲ ಸರ್, ಏನಕ್ಕೆ ಅಂದ್ರೆ ಸರ್ಕಾರ ಆ ಥರ ಇದೆ.
ಹಾ ಹಾ
ಇವತ್ತಿನ ಕಾಲದಲ್ಲಿ ಸರ್ಕಾರ ಆ ಥರ ಇದೆ. ಏನು ಒಂದು ಏನೇ ಒಂದು ಕೆಲ್ಸಕ್ಕೆ ಹೋದ್ರೆ ಒಂದು ಸರ್ಕಾರದಲ್ಲಿ ಕೆಲಸ ಆಗಲ್ಲ, ಎಲ್ಲದಕ್ಕೂ ಲಂಚ ಲಂಚ ಅಂತಾರೆ.
ಕೆಲಸ ಲಂಚ
ಸೊ ಹಂಗಾಗಿ ಅಲ್ಲಿ ಹೋದ್ರು ನಾವು ಅಲ್ಲಿ ಹೋಗಿ ನಿಂತ್ಕೊಳ್ಳೋ ಬದಲು ಇಲ್ಲೇ ಇನ್ನೊಂದು ಗದ್ದೆಗೆ ಮೇವು ಹಾಕೊಂಡ್ರೆ ನಮ್ ಕೆಲಸ ಆಗುತ್ತಲ್ಲ
ಹಾಕಿದ್ದೀರಾ? ಏನು ಇದು ನಿಮ್ಮ ನಿಮ್ಮ ಪ್ರಾಯಿಕ ಏನು ಅಂತ ಇದು?
ಸರ್. ಇದು ಸಿ ಸಿ ಕ್ಯಾಮ್ರಾ ಸರ್, ಇದು ಸೋಲಾರ್ ಕ್ಯಾಮ್ರಾ ಅಂತ.
ಓಹೋ, ಹಾ ಹಾ ಹಾ
ಅದಕ್ಕೊಂದು ಸಿಮ್ ಹಾಕ್ಬಿಟ್ಟು ನಾವು ವೈಫೈ ಕನೆಕ್ಟ್ ಮಾಡ್ಕೊಂಡಿದೀವಿ. ನಾವ್ ಎಲ್ಲೇ ಇದ್ರು ನಮ್ಮ ಹೊಲದಲ್ಲಿ ಯಾರೇ ಹೋದ್ರೂ ಒಂದು ಗೊತ್ತಾಗುತ್ತೆ
ಅಂದ್ರೆ ಏನೋ ಕಳ್ತನ ಪಳ್ತನ ಆಗೋದು ಇದು ಈ ಥರ ಎಲ್ಲ ನಡೆಯಲ್ಲ.
ಆ ಥರ ಏನು ನಡೆಯಕ್ಕೆ ಬಿಡ ಆಗೋದಿಲ್ಲ. ಒಂದು ಸಿಗ್ನಲ್ ಬರುತ್ತೆ ಅದು.
ಹಾ.
ಅದು ಯಾರೇ ಬಂದ್ರು ನನ್ಗೊಂದು ಫೋಟೋ ತೆಗೆದ್ಬಿಟ್ಟು ನನ್ನ ಮೊಬೈಲಿಗೆ ಕಳಿಸುತ್ತೆ.
ಓಹೋ, ಟೆಕ್ನಾ ಅದು ಟೆಕ್ನಾಲಜಿನೇ.
ಹಾಂ
ಸರಿ ಸರಿ ಸರಿ. ಇದಕ್ಕೆಲ್ಲ ಸೋಲಾರ್ ಬಳಸಿದ್ದೀರಾ?
ಸರ್, ಇದಕ್ಕೆ ಸೋಲಾರ್ ಇದೆ ಸರ್ ಅದು ಕ್ಯಾಮ್ರಾ.
ಈಗ ರಂಗಣ್ಣ, ನೀವು ಎಲ್ಲಾ ವಿಷಯದಲ್ಲೂ ಬಹಳ ಮುಂದುವರೆದು ನೀವು ರೈತಾಪಿ ಜನ ಆಗಿದ್ದೀರಾ. ಈ ಸೋಲಾರ್ ಏನೋ ಮುಂಚೆ ಪ್ಲಾನ್, ನೆಕ್ಸ್ಟ್ ಪ್ಲಾನ್ ಇದೆಯಾ ಅಂತ ಸೋಲಾರ್ ಏನೋ ವ್ಯವಸ್ಥೆ ಬೋರ್?
ನಾನು ಈಗ ಮಾಡ್ಬೇಕು ಅಂತ ಇದ್ದೀನಿ ಸರ್.
ಹಾ ಹಾ.
ಸೋಲಾರ್ ಪ್ಲಾಂಟೇಶನ್ಗೆ ಒಂದು ಸೋಲಾರ್ ಪ್ಲಾಂಟೇಶನ್ ಮಾಡ್ಬೇಕು ಅಂತ ಇದ್ದೀವಿ. ಮನೆ ಈಗ ಕರೆಂಟೇ ನೆಚ್ಕೊಂಡ್ರೆ ಆಗಲ್ಲ. ಮುಂದಿನ ಕ್ರಮೇಣವಾಗಿ ನಾನೇ ಇನ್ನೊಬ್ರಿಗೆ ಕರೆಂಟ್ ಕೊಡಬೇಕು, ಆ ಥರ ಒಂದು ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ನೋಡೋಣ, ಅದೇನಾರ ಸಕ್ಸಸ್ ಆದರೆ. ಒಂದು
ಬೋರು ಎಷ್ಟು ಅಡಿ ಐತೆ ಯಜಮಾನ್? ಎಷ್ಟು ಎಷ್ಟು ವರ್ಷ ಆಯ್ತು ಬೋರು?
ಬೋರ್ ಇಲ್ಲಿಗೆ ಒಂದು ಆರು ಏಳು ವರ್ಷ ಆಯ್ತು ಸರ್.
ಏನ್ ತೊಂದರೆ ಇಲ್ಲ, ಆರಾಮಾಗೈತೆ.
ಏನು ತೊಂದರೆ ಇಲ್ಲ. ಒಂಬೈ ಸಾವಿರದ ಇನ್ನೂರು ಅಡಿ ಕೊರ್ಸಿದ್ದೀವಿ.
ಹಾ ಹಾ. ಸಾವಿರದ ಇನ್ನೂರು ಅಡಿ.
ಹಾಂ
ಹಾ. ಎಷ್ಟು ಅಡಿ ಬಿಟ್ಟಿದ್ದೀರಾ ಪೈಪು?
ಸರ್, ನಲ್ವತ್ತು ಲಂತ್ ಬಿಟ್ಟಿದ್ದೀವಿ ಸರ್ ಈಗ.
ಅರವತ್ತೆಂಟು.
ಹಾಂ, ಇದಕ್ಕೆ ಈಗ ಇರೋದು ಇವಾಗ ನಲ್ವತ್ತು ಲಂತ್ ಇದೆ. ಹಾಂ ಹಾಂ ಇದೊಂದೇ ಬರೋ ಸರ್ ಇರೋದು.
ಇದೊಂದೇ ಬೋರ್ ಇರೋದು? ಎಲ್ಲ ಇದೊಂದೇ ಬೋರ್ ಎಲ್ಲ ಫುಲ್ ಮೇಂಟೈನ್ ಆಗಿದೆ.
ಎರಡೂವರೆ ಎಕರೆಗೂ ಮೇಂಟೈನ್ ಆಗುತ್ತೆ.
ಹಾ ಹಾ. ಎರಡೂವರೆ ಎಕರೆ ಮೇಂಟೈನ್ ಆಗಿದೆ.
ಎರಡೂವರೆ ಎಕರೆ ಆಗುತ್ತೆ. ಬೇರೆಯವ್ರಿಗೂ ಸ್ವಲ್ಪ ನೀರು ಬಿಡ್ತಿದ್ದೀನಿ.
ಹಾ ಹಾ. ಅದರಲ್ಲೂ ನೀರು ಬಿಡ್ತಾ ಇದ್ದೀರಾ?
ಹಾಂ, ಅಂದ್ರೆ ನೀರು ಅಂದ್ರೆ ಅವ್ರಿಗೆ ಈಗ ಬಿಸಿಲು ಬಂತಲ್ಲ, ಹಂಗಾಗಿ ಅವ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದೀನಿ.
ಈ ಮುಂದಿನ ದಿನಗಳಲ್ಲಿ ಏನಾದ್ರು ಇದಕ್ಕೆ ಸೋಲಾರ್?
ಸೋಲಾರ್ ಅದೇ ಹೇಳ್ತಾ ಇದೀನಲ್ಲ ಸರ್ ನಿಮಗೆ, ಈಗ ಕರೆಂಟ್ ಮುಂದೆ ಹೋಗ್ತಾ ಹೋಗ್ತಾ ಕರೆಂಟಿಂದು ಭಾಳ ಅಭಾವ ಆಗ್ಬೋದು.
ಹಾ ಹಾ ಹಾ.
ಅದಕ್ಕೆ ನಾವು ಏನು ಮಾಡ್ಬೇಕು ಅಂತಂದ್ರೆ ಒಂದು ಸೋಲಾರ್ ಪ್ಲಾಂಟ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ಇನ್ನೊಬ್ಬರಿಗೆ ನಾನೇ ಕರೆಂಟ್ ಕೊಡಬೇಕು ಅನ್ನೋ ಒಂದು ಮಾ ಇದು ಮಾಡ್ಬೇಕು ಅಂತ ಮಾಡಬೇಕು ಅಂತ ಇದ್ದೀನಿ
ಈಗ ಎಲ್ಲ ಈ ಯೂತ್ಸು ಈಗ ಬೇರೆ ಬೇರೆ ಕಡೆ ಎಲ್ಲ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ಕೊಂಡು ಓಡಾಡೋರ್ಗೆ ಇವ್ ಎಷ್ಟು ಅನುಕೂಲ ಒಂದು ರೈತಾಪಿ ವರ್ಗಕ್ಕಂದ್ರೆ ನೀವು ಯೂತ್ಸ್ ಏನ್ ಹೇಳಕ್ ಬಯಸ್ತೀರಾ?
ಸರ್. ಓಡಾಡೋದ್ಕಿಂತ ಈಗ ಕುತ್ಕೊಂಡಿರೋದ್ಕಿಂತ ಅಲ್ಲ, ಕುತ್ಕೊಂಡು ತಿನ್ನೋನಿಗೆ ಕುಡಿಕೆ ಒಂದಿದ್ರು ಸಾಲದು ಅಂತ ಗಾದೆ ಹೇಳಿದ್ದಾರೆ ದೊಡ್ಡವರು, ಸರಿನಾ? ನಾವೇನೇ ಒಂದು ಮಾಡಿದ್ರು ಒಂದು ಒಂದು ಇದ್ರಲ್ಲಿ ಮಾಡಿದ್ರೆ ಯಾವತ್ತು ರೈತ ಯಾವನು ಏನು ಇದಾಗೋದಿಲ್ಲ. ಈಗ ಕೆಲವರು ಸೋಂಬೇರಿಗಳು ಸುಮ್ಮನೆ ಅಲ್ಲೋಗೋದು ಇಲ್ಲೋಗೋದು ಇದು ಮಾಡ್ಕೊಂಡಿರ್ತಾರೆ. ಅಂತರ್ಗೆ ನಾವು ಹೇಳಕ್ಕಾಗೋದಿಲ್ಲ ಸರ್. ಯಾರಿಗೆ ಅಂದ್ರೆ ಈಗ ಒಬ್ಬ ಹತ್ಕೊಂಡು ತಿಳ್ಕೊಳೋನಿಗೆ ಅದು ಹತ್ಕೊಂಡು ತಿಳ್ಕೊಳೋನಿಗೆ ಎಲ್ಲ ಇದೆ, ಹತ್ಕೊಂಡು ತಿಳ್ಕೊಳೋನಿಗೆ ಏನೂ ಇಲ್ಲ
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಇವ್ ರೈತರ ಮಕ್ಳಿಗೆ ಹೆಣ್ ಕೊಡಲ್ಲ, ರೈತರ ಮಕ್ಳು ಹೆಣ್ ಕೊಡಲ್ಲ ಅಂತಾರಲ್ಲ, ಹೆಂಗೆ ಅಂತ?
ಸರ್. ಅದು ಸಹಜ ಸಹಜ ಸರ್ ಅದು.
ಹಾ ಹಾ.
ರೈತರ ಮಕ್ಕಳಿಗೆ ಇವತ್ತು ನನ್ನ ಮಕ್ಕಳೇ ಆಗ್ಲಿ ಯಾರೇ ಮಕ್ಕಳಾಗ್ಲಿ, ಇವಾಗ ರೈತ ಅಂದ್ರೆ ಏ ಬಿಡಪ್ಪ ಅವ್ನು ವ್ಯವಸಾಯ ಮಾಡ್ತಾ ಇದ್ದಾನೆ, ರೈತನಿಗೆ ಏನ್ ಹೆಣ್ಣು ಕೊಡ್ತಾರೆ ಸರ್. ಈಗ ರೈತ ಏನಾಗುತ್ತೆ ಅಂದ್ರೆ, ಮೊನ್ನೆ ಎರಡು ದಿನ ಬಿಸಿಲು ಕಾಯ್ತಲ್ಲ ಸರ್, ಅವತ್ತು ಅವತ್ತಿನ ಕಾಲದಲ್ಲಿ ಬೋರ್ಗಳು ಎಲ್ಲಾರ ಒಂದು ನಿಂತ್ಕೊಂಡ್ವು. ಒಬ್ಬ ಒಂದು ಒಂದು ತೋಟ ಉಳಿಸ್ಕೋಬೇಕಾದ್ರೆ ಅವನು ಎಷ್ಟು ಶ್ರಮ ಹಾಕಿದ್ದಾನೆ ಅಂದ್ರೆ ಅಷ್ಟು ಹಾಕೊಂಡು ಎಷ್ಟೋ ಈಗ ಬೋರ್ಗಳು ಸರ್ ಸಾವಿರ ಅಡಿ ಸಾವಿರದ ಇನ್ನೂರು ಅಡಿ ಕೊರೆದ್ರು ವರುಣನ ಕೃಪೆ ಇಲ್ಲದಿಂದ ಸಾವಿರದ ಇನ್ನೂರು ಅಡಿ ಕೊರೆದ್ರು ಸಮೇತ ನೀರಿಲ್ಲ ಬೋರಲ್ಲಿ. ಅದಕ್ಕೆ ಸರ್ ರೈತರಿಗೆ ಹೆಣ್ಣು ಕೊಡಲ್ಲ ಅಂತ ಹೇಳೋದು ಏನಕ್ಕೆ ಅಂದ್ರೆ ಇದೆ ಬೋರ್ಗೋ ಈಗ ಮಳೆ ತನ್ನಟ್ಟಕ್ಕೆ ತಾನೇ ಕಾಲಕ್ಕೆ ಸಮರವಾಗಿ ಮಳೆ ನಡೆದ್ರೆ ರೈತನಿಗೆ ಹುಡುಕೆ ಬಂದು ಹೆಣ್ಣು ಕೊಡ್ತಾರೆ, ರೈತ ಇನ್ನೊಬ್ನಿಗೆ ಕೊಡೋಣ ಆಗ್ತಾನೆ.
ಎಲ್ಲ
ಏನ್ ಮಾಡ್ತೀರಾ, ವಿಧಿ ಬರಹ ಮಳೆಗಾರ ದೇವೇಂದ್ರ ರಾಯ ಕಣ್ಬಿಡಲ್ಲ. ರೈತರಿಗೆ ಏನಾಗುತ್ತೆ ಅಂದ್ರೆ ಮಳೆ ಬಂದ್ರೇನೆ ಒಂದು ಜೀವನ
ಎಲ್ಲ ವರ್ಷಕ್ಕೆ ಒಂದು ಎಷ್ಟು ಸಂಪಾದನೆ ಆಗುತ್ತೆ ರಾಜಣ್ಣ ನಿಮ್ಗೆ ಒಂದು ಅಂದಾಜಿನ ಪ್ರಕಾರ?
ಸರ್. ಈಗ ಸದ್ಯಕ್ಕೆ ನಮ್ಗೆ ಯಾವುದೇ ಅಂತ ಸೋರ್ಸ್ ಇಲ್ಲ. ಈಗ ಇನ್ನು ಎಲ್ಲ ಸಣ್ಣ ಗಿಡ. ಈಗ ನಮ್ಗೆ ಅಲ್ಲಿ ಕುರಿ ಫಾರ್ಮ್ ಮಾಡಿದೀನಿ ಅನ್ನಲ್ಲ, ಅದರಿಂದ ಬಂದಿರೋ ಉಪಯೋಗನ ಇಲ್ಲಿ ಬಳಸ್ಕೊಂತ ಇದ್ದೀನಿ. ನಾಳೆ ಇಲ್ಲಿ ಬರೋ ಉಪಯೋಗ ಮನೆಗೆ ಹಾಕ್ತೀನಿ.
ಒಟ್ಟ ಸಾಧಾರಣ ಜೀವನ ನಡ್ಕೊಂಡು ಹೋಗ್ತಾ ಇದೆ, ಸಮಸ್ಯೆ ಇಲ್ಲ.
ಆಗ್ತಾ ಇದೆ. ನನಗೀಗ ಅಲ್ಲಿ ಬಂದಿದ್ದು ಇಲ್ಲಿಗೆ ಹಾಕ್ತಿದ್ದೀನಿ, ಇಲ್ಲಿಗೆ ಬಂದಿರೋದನ್ನ ಮನೆಗೆ ಹಾಕ್ತೀನಿ ಪಟ್ಟು. ಹಾ
ಎಲ್ಲ ಎಷ್ಟು ವರ್ಷ ರಾಜಣ್ಣ ಗಿಡ ಇವು?
ಸರ್, ಇದು ಏಳು ತಿಂಗಳ ಗಿಡ, ಬರೀ ಏಳು ತಿಂಗಳ ಗಿಡ.
ಬರೀ ಏಳು ತಿಂಗಳು ಗಿಡನ? ಹಾ ಹಾ
ಇದರಲ್ಲಿ ಏಳು ತಿಂಗಳ ಗಿಡ ಅಂದ್ರೆ ನಾವು ಒಂದು ಮಾದರಿಯಲ್ಲಿ ಬೆಳೆಯೋಣ ಅಂತ ಅಂದ್ಬಿಟ್ಟು ಈ ತರ ಮಾಡಿರೋದು ನಾನು.
ಮಾದರಿ ಅದೇ ಎಲ್ಲಾ ಕಡೆ ನಾವು ನೋಡ್ತೀವಿ, ಒಂದ್ ಗಿಡ ಇಕ್ತೀರಿ, ನೀವು ಎರಡು ಗಿಡ ಇಕ್ಕಿದ್ರಲ್ಲ ಯಾಕೆ ಅಂತ?
ಹ್ಮ್ ಸರ್, ಈಗ ಒಂದು ಎಕರೆಗೆ ಬರೀ ಆರ್ನೂರು ಗಿಡ ಅಂತ ಒಂದು ಆಗಿನ ಕಾಲ ಪೂರ್ವಿಕರು ಮಾಡ್ಕೊಂಡ್ ಬಂದಿದ್ದಾರೆ.
ಹಾ ಹಾ ಹಾ.
ನಾವು ಯಾಕೆ ಜೋಡಿ ಗಿಡ ಇಕ್ಬಿಟ್ಟು ಬೆಳಿಬಾರ್ದು? ನಮ್ಮ ತೋಟದಲ್ಲಿ ಒಂದು ಹಳೆ ತೋಟದಲ್ಲಿ ಎರಡು ಗಿಡ ಒಂತೆಗೆ ಇತ್ತು, ಅದ್ರಲ್ಲಿ ಅದ್ರ ಫಸಲು ಚೆನ್ನಾಗಿತ್ತು.
ಅಂತ ಇತ್ತು, ಆದ್ರೂ ಫಸಲು ಚೆನ್ನಾಗಿತ್ತು. ಹ್ಮ್ ಹ್ಮ್ ಹ್ಮ್
ಈಗ ಅದ್ರಲ್ಲಿ ಜೋಡಿ ಗಿಡ ಇರೋದ್ರಲ್ಲಿ ಫಸಲಿತ್ತು, ನಾವ್ ಯಾಕೆ ಜೋಡಿ ಗಿಡ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಜೋಡಿ ಗಿಡ ಮಾಡಿದ್ವಿ. ಮತ್ತೆ ಇನ್ನೊಂದು ಇದ್ರಲ್ಲಿ ಏನಪ್ಪ ನಾವು ಬಳಸ್ಕೊಂಡಿದೀವಿ ಅಂದ್ರೆ, ಈ ನಾವು ಡ್ರಿಪ್ನ ನಾವು ಆಗ್ಲ ಈಗ ಗೇಮೆ ಮಾಡ್ಬೇಕಾದ್ರೆ ಪ್ರತಿದಿನ ಗೇಮೆ, ಈಗ ನಾವು ಗೇಮೆ ಮಾಡ್ಬೇಕಾದ್ರೆ ಇನ್ನೊಂದು ಗೊಬ್ಬರ ಹೊಡಿಬೇಕಾದ್ರೆ ಏನೇ ಹೊಡಿಬೇಕಾದ್ರೆ ಎತ್ತಾಕ್ಬೇಕಾಯ್ತು, ಸುತ್ತಿಕ್ಬೇಕಾಯ್ತು. ಈಗ ನಾವು ಒಳಗಡೆನೆ ಡ್ರಿಪ್ ಮಾಡ್ಕೊಂಡಿದೀವಿ. ಆದ್ರಿಂದ ನಮ್ಗೆ ರೈತರಿಗೆ ಏನಪ್ಪಾ ಅಂದ್ರೆ ಈಗ ನಾಲ್ಕು ಜನ ಆಳ್ಬೇಕು, ಒಂದು ಒಂದ್ ಎಕರೆ ಡ್ರಿಪ್ ಸುತ್ತಬೇಕಾದ್ರೆ ನಾಲ್ಕು ಜನದಿಂದ ಐದು ಜನ ಬೇಕು. ಈಗ ನಮ್ಗೆ ಏನಾಗುತ್ತೆ ಅಂದ್ರೆ ಆಳಿನ ಕೂಲಿ ಉಳೀತು, ಮತ್ತೆ ಒಂದು ನೀರಿನ ಒಂದು ಮಿತಿಯಾಗಿ ಹೋಗುತ್ತೆ. ನೀರು ಇವಾಗ ಒಂದು ದಿನಕ್ಕೆ ಒಂದು ಗಿಡಕ್ಕೆ ಈ ಗಿಡಕ್ಕೆ ಒಂದು ದಿನಕ್ಕೆ ಒಂದು ಲೀಟರ್ ಅಂತೆ ನಾವು ಇದು ಮಾಡ್ತೀವಿ, ಸಾಕು ಒಂದು ಲೀಟರ್ ಅಂತೆ ನಾವು ಕೊಟ್ಕೊಂಡ್ರೆ ನೋಡಿ ಮೊನ್ನೆ ಬಿಸಿಲಲ್ಲಿ ಎಷ್ಟೋ ಉರಿ ಬಿಸಿಲಿತ್ತು, ಆದ್ರೂ ನಾವು ನೆರಳು ಮಾಡಿಲ್ಲ ಗಿಡಕ್ಕೆ. ಅದೇ ತರನೇ ಬಿಸಿಲಿದ್ರು ನಾವು ಅದೇ ತರ ಗಿಡನ ಯಾವ ತರ ಏನು ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಈಗ ಮತ್ತೆ ಎಲ್ಲ ನೀರಿದೆ ಅಂತ ಹೇಳ್ಬಿಟ್ಟು ರೈತರುಗಳು ಎತ್ತಿ ಎತ್ತಿ ಕಟ್ತಾರಲ್ಲ, ಕೆ- ಗದ್ದೆ ಗದ್ದೆ ಕಟ್ಬಾರ್ದು
ಸರ್, ಆ ತರ ಕಟ್ಟಬಾರ್ದು ಸರ್. ಈಗ ನಾವು ನಮ್ಮ ಇದಕ್ಕೆ ಎಷ್ಟು ಕುಡಿಬೇಕು ಹೇಳ್ರಿ?
ನೀರು.
ಒಂದು ಈಗ ಮನುಷ್ಯನಿಗೆ ಒಂದು ದಿನಕ್ಕೆ ಐದು ಲೀಟರ್ ಅಂತ ಇರುತ್ತೆ, ನಾವು ಹತ್ತು ಲೀಟರ್ ಕುಡಿದ್ರೆ ಏನಾಗ್ತೀವಿ ನಾವು ಅಲ್ವಾ? ಆಗ ಆ ಥರ ಇವಕ್ಕೂ ಅಷ್ಟೇ, ನಾವು ಎಷ್ಟು ಮಿತಿಯಾಗಿ ಕೊಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಈಗ ಒಂದು ಗಿಡಕ್ಕೆ ನಾವ್ ಎಷ್ಟು ಪ್ರೀತಿಯಿಂದ ನೋಡ್ಕೊಂತೀವೋ ಅವು ಅಷ್ಟೇ ಪ್ರೀತಿಯಿಂದ ಬರುತ್ತೆ ಅನ್ನೋ ಒಂದು ನಮ್ಮ ನಂಬಿಕೆ.
ಒಂದ್ ಗಾದೆ ಇದೆ, ಬೇಸಾಯ ಮನೆ ಮಕ್ಳೆಲ್ಲ ಕಾಯ ಅಂತ ಹೇಳ್ತಾರಲ್ಲ, ಈಗ ಅಂತರ್ಗೆ ನೀವ್ ಏನ್ ಹೇಳಕ್ ಬಯಸ್ತೀರಾ ಮಾದರಿ ರೈತರಾಗಿ?
ಸಹಾಯ ಅಂತ ಸರ್, ಒಬ್ಬ ಈಗ ಮಾಡ್ಬೇಕು ಅಂತ ಬಂದಾಗ ಸಹಾಯನೂ ಆಗ್ಬೇಕು, ಬೇಸಾಯನೂ ಮಾಡ್ಬೇಕು. ಈಗ ಮಾ ಎಲ್ಲ ನಾವು ಬೆಳೆದಿದ್ದೆಲ್ಲ ರೈತರಿಗೆ ಒಂದೇ ರೇಟ್ ಸಿಗುತ್ತೆ ಅಂತ ಹೇಳ್ತಿಲ್ಲ. ಈಗ ಗ- ಗಾದೆ ಮಾತು ಹೇಳಿದ್ದಾರೆ, ದೆ- ರೈತ ದೇಶದ ಬೆನ್ನೆಲುಬು ಅಂತ. ಮಾತಿಗೆ ಮಾತ್ರ ಅಷ್ಟೇ ದೇಶದ ಬೆನ್ನೆಲುಬು ಅಂತ ರೈತನಿಗೆ ಸರ್ಕಾರ ಬಿರುದು ಕೊಟ್ಟಿರೋದು ಅಷ್ಟೇ. ಆದ್ರಿಂದ ಅವ್ನಿಗೆ ಯಾವುದೇ ಆದಂತ ಬೆಂಬಲ ಬೆಲೆ ಇಲ್ಲ. ಒಂದು ಅರಿಶಿನದ ಪ್ಯಾಕೆಟ್ ತೊಗೊಳ್ಳಿ ಹೋಗಿ, ಅದಕ್ಕೆ ಎಂ ಆರ್ ಪಿ ಅಂತ ಅಂದ್ಬಿಟ್ಟು ಐದು ರೂಪಾಯಿ ರೇಟ್ ಹಾಕಿರ್ತಾರೆ. ಒಂದು ಈಗ ತರಕಾರಿ ತೊಗೊಳ್ಳಿ, ಒಂದು ತರಕಾರಿನ ತಿನ್ನೋ ತರಕಾರಿನ ಫುಟ್ಪಾತಲ್ಲಿ ಹಾಕೊಂಡು ಮಾರ್ತಾರೆ, ಅದೇ ಕಾಲ್ಗೆ ಹಾಕೊಳ್ಳೋ ಚಪ್ಪಲಿ ಶೋರೂಮಲ್ಲಿ ಹಾಕೊಂಡು ಮಾರ್ತಾರೆ ಸರ್ ಇವತ್ತಿನ ಕಾಲದಲ್ಲಿ. ಹಂಗಾಗಿ ರೈತನಿಗೆ ಬೆಲೆ ಇಲ್ಲ ಸರ್.
ಮತ್ತೆ ಈಗೆಲ್ಲ ಇವು ಈಗ ಮಾದರಿಯಾಗಿ ಎಲ್ಲ ಬೆಳಿತಾ ಇದಾರೆ, ಮಾಡ್ತಾ ಇದ್ದೀರಾ. ಈಗ ಎಷ್ಟೋ ಜನ ರೈತರುಗಳೇ ನಾವು ಬೇಸಾಯ ಮಾಡ್ಬಿಟ್ಟು ಆಗಲ್ಲ ಕಣ್ರಿ, ಆಗಲ್ಲ ನಮ್ಗೆ ಲಾಸು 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 ಅಂತಾರಲ್ಲ, ಅಂತವ್ರಿಗೆ ಈ ತರ ಟೆಕ್ನಾಲಜಿ ಬಳಸ್ಕೊಂಡು ಎಷ್ಟ್ ಜನ ಮುಂದುವರಿಬೋದು?
ಸರ್ ಮುಂದುವರಿಬೋದು ಸರ್.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಈಗ ಇವತ್ತಿನ ಕಾಲದಲ್ಲಿ ದೇ ನಾವೇನೇ ಒಂದು ಮಾಡಿದ್ರು ಆ, ನಾವು ಇದರಲ್ಲಿ ಸೊಪ್ಪು ಬೆಳೆದಿದ್ವಿ.
ಸೊಪ್ಪು.
ಹಾ ಈಗ ಬಿಸ್ ಹಾ ಮಿಶ್ರ ಬೆಳೆ ಮಾಡಿದ್ದೆ.
ಹಾ, ಮಿಶ್ರ ಬೆಳೆ.
ಈಗ ಇದಕ್ಕೆ ಎಲೆ ಬಳ್ಳಿ ಮಾಡೋಣ ಅಂತ ಇದ್ದೀನಿ. ಮುಂದೆ ಇವಾಗ ಎಲೆ ಬಳ್ಳಿ ಮಾಡ್ಬೇಕಂತ ಓಡಾಡ್ತಾ ಇದ್ದೀನಿ. ಎಲೆ ಬಳ್ಳಿ ಮಾಡ್ತೀನಿ. ಮತ್ತೆ ಈಗ ನೋಡ್ರಿ, ಎಲ್ಲ ಮೊನ್ನೆ ಈ ತರ ತರಕಾರಿ ಹಾಕಿದ್ದೆ, ಇದರಲ್ಲಿ ಮಿಶ್ರ ಬೆಳೆ ಮಾಡಿದ್ದೆ. ಮೊನ್ನೆ ಬಿಸಿಲಿರೋದ್ರಿಂದ ಎಲ್ಲ ಇದಾಯ್ತು. ಈಗ ನೆಕ್ಸ್ಟ್ ಈಗ ಮಳೆ ಬಂತಲ್ಲ, ಈಗ ಹಾಕ್ಬೇಕು ಅಂತ ಸ್ಟಾರ್ಟ್.
ಇದು ಕೆಲವ್ರು ಹೇಳ್ತಾರೆ ಜೋಡಿ ಪಕ್ಷಿಕರು ನೆಳ್ಳಾಗ್ತದೆ, ಬರಲ್ಲ ಬರಲ್ಲ ಅಂತಾರಲ್ಲ, ಹೆಂಗೆ ಅಂತ?
ಸರ್, ಗಿಡ ಅಡಿಕೆ ಗಿಡಕ್ಕೆ ನೆರಳೇ ಬೇಕು ಸರ್.
ಹಾ ಹಾ.
ಈಗ ಅಡಿಕೆ ಗಿಡಕ್ಕೆ ಈಗ ನಾವು ಒಬ್ಬ ಮನುಷ್ಯ ಬಿಸಿಲಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ ಹೇಳ್ರಿ? ತಲೆ ಮ್ಯಾಗ ಬಟ್ಟೆ ಹಾಕೊಂಡು ಹೋಗ್ತೀವಿ.
ಒಟ್ಟ ಫಸ್ಲು ಏನ್ ತೊಂದ್ರೆ ಇಲ್ಲ, ಡಬಲ್ ಗಿಡ.
ಡಬಲ್ ಗಿಡ ಯಾವತ್ತೂ ನಮ್ಗೆ ಇದು ಮಾಡೋದಿಲ್ಲ ಸರ್.
ಈಗ ಎಷ್ಟು ಹಿಡಿದೈತೆ ನಿಮ್ಗೆ?
ಇದು ಸಾವಿರದ ನೂರು ಗಿಡ ಇಡ್ತೈತೆ ಸರ್ ಒಂದ್ ಎಕರೆಗೆ ಡಬಲ್.
ಎಷ್ಟಕ್ಕೆ ಒಂದ್ ಎಕರೆಗೆ? ಓ, ಡಬಲ್. ಹಾ ಹಾ.
ಈಗ ಎಕರೆಗೆ ಸಾವಿರದ ಆರ್ನೂರು ಗಿಡ ಇಡ್ತಾರೆ, ನಾನು ಸಾವಿರದ ಇನ್ನೂರು ಗಿಡ ಇಟ್ಟಿದ್ದೀನಿ
ಈ ರೈತ ಈ ಬರೇ ಬೇಸಾಯ ಮಾಡ್ಕೊಂಡು ಬೇಸಾಯ ಇದ್ದಾರಲ್ಲ, ನೀವು ಪ್ರತಿ ಒಂದನ್ನು ಕಮರ್ಷಿಯಲ್ ಆಗಿ ನೋಡ್ತಾ ಇದ್ದೀರಲ್ಲ, ಹೆಂಗೆ ಅಂತ ಇದು?
ಸರ್. ಈಗ ಇನ್ನ ಹಾ ಸರ್, ಕಮರ್ಷಿಯಲ್ ಅಂದ್ರೆ ಕಮರ್ಷಿಯಲ್ ಆಗಿ ನೋಡಿದ್ರೆ ಸರ್, ಇವತ್ತು ಕಮರ್ಷಿಯಲ್ ಆಗಿ ನಾವು ಆಗೋದು
ಎಲ್ಲ ಈ ತರ ಯೂಸ್ ಮಾಡ್ಕೊಂಡು ರೈತರು ಮುಂದುವರಿಬೇಕು.
ಯೂಸ್ ಮಾಡ್ಕೊಂಡ್ರೆ. ಈಗ ನೋಡ್ರಿ, ಈಗ ನಾ ಎಂಟಡಿ ಎಂಟಡಿ ಮಾಮೂಲಿ ಇಡ್ತಾರೆ, ನಾನು ಎಂಟಡಿ ಎಂಟಡಿನೇ ಇಟ್ಟಿದ್ದೀನಿ. ಈ ತರನು ಒಂಬತ್ತು ಒಂಬತ್ತನೇ ದಾಯ ಇಟ್ಟಿದ್ದೀನಿ. ಅದ್ರಲ್ಲಿ ಮೂರಡಿ ಮಾಡ್ಕೊಂಡು ನಾನು ಇದು ಮಾಡ್ಕೊಂಡಿದ್ದೀನಿ. ಈಗ ಇದ್ರಲ್ಲಿ ನಾಟಲ್ ಸುತ್ತಂಗಿಲ್ಲ, ಮತ್ತೆ ಇನ್ನೊಂದಿಲ್ಲ
ಅದೇ ಇದು ಒಂದು ಪ್ರಯೋಗ ಮಾಡೇ ಬಿಡೋದಂತ ನೀವು.
ಮಾಡಿರೋದು
ಹ್ಮ್. ಅದೇ ಏನ್ ಮೇವು ಅಂತ ಇದು?
ಸರ್. ಇದು ಬೇಲಿ ಮೆಂತಿ ಅಂತ.
ಬೇಲಿ ಮೆಂತ್ಯ. ಇದು ಎಲ್ಲಿ ತಂದ್ರೆ ಬೀಜನ ಎಲ್ಲೇ ಸಿಗ್ತಾ ಅಥವಾ ಬೇರೆ ಕಡೆ?
ಹ್ಮ್ ಇಲ್ಲ, ಇದು ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ದು ಸರ್ ಇದು.
ಆನ್ಲೈನು ಅಂದ್ರೆ ನೀವು ಒಬ್ಬ ರೈತರಾಗಿ ಆನ್ಲೈನ್ ಯೂಸ್ ಮಾಡ್ತಾ ಇದ್ದೀರಾ?
ಹ್ಮ್ ಹ್ಮ್ ಆನ್ಲೈನ್ ಅಲ್ಲಿ ಈಗ ಏನು ಈಗ ನಾವು ಸರ್ಚ್ ಮಾಡಿದಾಗ ಇದು ಬೇಲಿ ಮೆಂತ್ಯ ಒಳ್ಳೆ ಪೌಷ್ಟಿಕವಾದ ಆಹಾರ ಇದು ಕುರಿಗಳಿಗೆ.
ಹ್ಮ್
ಇದು ಕೆಲವರಿಗೆ ಕುರಿ ಕಾಯ ನಮ್ಮ ಮೇಸೋರಿಗೆ ಇದು ಏನಂತಲೇ ಗೊತ್ತಿರಲ್ಲ.
ಹಾ ಹಾ.
ಇದು ಇದನ್ನ ಹಾಕೊಂಡ್ರೆ ಒಳ್ಳೆ ಮರಿಗೆ ಫಲವತ್ತು ಸಿಗುತ್ತೆ, ಮತ್ತೆ ಅವಕ್ಕೆ ಒಳ್ಳೆ ಆಹಾರ
ಅಂದ್ರೆ ರೈತರು ರೈತರಾಗೂ ಇರ್ಬೇಕು, ತಾಂತ್ರಿಕವಾಗಿ ಮುಂದುವರೆದಿರ್ಬೇಕು, ಎಲ್ಲ ತಿಳ್ಕೊಂಡಿರ್ಬೇಕು ಅಂತ ಹೇಳ್ತೀರಾ?
ತಾನ್ ಮುಂದುವರೆದಿರ್ಬೇಕು, ತಿಳ್ಕೊಂಡಿರ್ಬೇಕು
ಹ್ಮ್. ಅದೇ ಮತ್ತೆ ಸಿಗುತ್ತೆ ಇದು?
ಸರ್. ಇದು ಅಷ್ಟೇ ಸರ್, ಐದು ವರ್ಷ ಬರುತ್ತೆ. ಕೊಯ್ದಂಗೆ ಕೊಯ್ದಂಗೆ ತಾನು ಚಿಗುರುತ್ತೆ
ಹ್ಮ್, ಸಿಗುತ್ತೆ. ಎಷ್ಟು ವರ್ಷ ಬರುತ್ತೆ ಇದು?
ಸರ್. ಇದೊಂದು ನಾವು ಹಾಕಿ ಇದೊಂದು ನಾಲ್ಕು ವರ್ಷ ಆಯ್ತು ಸರ್. ಅಲ್ಲಿ ನಾಲ್ಕು ವರ್ಷದಿಂದ ಕೊಯ್ತಲೇ ಇದೀವಿ.
ನಾಲ್ಕು ವರ್ಷದ ಕೊಯ್ತಾ ಇದ್ದೀರಾ? ಒಂದ್ಸಲಿ ತಂದ್ಬಿಟ್ಟು ಹಾಕ್ಬಿಟ್ರೆ ಚಂದ.
ಹ್ಞೂ ಒಂದ್ ತಡಿ ತಂದು ಹಾಕ್ಬಿಟ್ರೆ ಇದೊಂದು ಐದು ವರ್ಷ ಕಂಟಿನ್ಯೂ ಆಗಿ ಬರುತ್ತೆ. ಕೊಯ್ದಂಗೆ ಕೊಯ್ದಂಗೆ ಹಿಂದೆ ಚಿಗುರುತ್ತೆ. ಐದು ವರ್ಷ ತನಕ ಬರ್ತಾ ಇರುತ್ತೆ.
ಅಂದ್ರೆ ಮನುಷ್ಯಗಳು ಹೆಂಗೆ ಟೇಸ್ಟಿ ಟೇಸ್ಟಿ ಆಹಾರ ತಿಂತಾ ಇರ್ತಾರೆ, ಹಂಗೆ ಕುರಿಗಳು ಹಾಕ್ಬೇಕು ಅಂತ.
ಹಂಗೆ ಕುರಿಗಳಿಗೂ ಹಾಕ್ಬೇಕು.
ಮತ್ತೆ ಯಥೇಚ್ಛವಾಗಿ ತೂಕ ಬರೋದು, ಮರಿಗಳು ಆರೋಗ್ಯವಾಗಿ ಇರ್ತವೆ.
ಹಾ ಇರ್ತವೆ
ಎಷ್ಟು ಕುಯ್ತಾರೆ ಇದು ದಿವಸಕ್ಕೆ?
ಸರ್. ಇದು ಒಂದ್ ಮೇವು ಎಷ್ಟಾಗುತ್ತೋ ಅಷ್ಟು ಕುಯ್ಕೊಂಡು ಹೋಗ್ತೀನಿ.
ಒಂದ್ ಮೇವಿಗೆ ಮಾತ್ರ?
ಒಂದ್ ಮೇವಿಗೆ ಇದು ಸ್ಟಾಕ್ ಇಕ್ಕಿದ್ರೆ ಸರ್ ಇದು ಎಲೆ ಸಣ್ಣದು, ಇದು ಬಹಳ ಎಲೆ ಸ- ಸಣ್ಣದಾಗಿರುತ್ತೆ.
ಅಂದ್ರೆ ಸ್ಟಾಕ್ ಇಕ್ಕಂಗಿಲ್ಲ ಇದು. ಹಾ.
ಇದು ಒಂದ್ ಸ್ವಲ್ಪ ಬಾಡ್ತು ಅಂದ್ರೂ ಉದುರೋಗ್ಬಿಡುತ್ತೆ, ಏನು ಇರಲ್ಲ ಇದರಲ್ಲಿ.
ಹಂಗೆ ಎಷ್ಟು ಬೇಕು ಅಷ್ಟೇ ಕುಯ್ಯೋದು.
ಎಷ್ಟು ಬೇಕೋ ಅಷ್ಟು ಮಾತ್ರ ಇದನ್ನ ಕೊಯ್ತೀವಿ.
ಇಲ್ಲ ಎಲ್ಲ ನೀವೇ ನೋಡ್ಕೊಂತೀರಾ ಅಥವಾ ಹೆಂಗೆ ಮನೇಲಿ ಯಾರಾದ್ರು?
ಸರ್, ನಮ್ಮ ಮನೆಯವರು, ನಮ್ಮ ಪತ್ನಿಯರು ಇದ್ದಾರೆ.
ಹಾ, ಬರ್ತೀವಿ ಎಲ್ಲ ಅವರು ಮಾಡ್ತಾರಾ?
ಅವರು ಅವರೇ ಬಂದು ಇದನ್ನ ಕೊಯ್ಯೋದು.
ಹಾ ಹಾ
ಇವತ್ತು ಅವ್ರು ಬರದಿದ್ದ ಕಾರಣದಿಂದ ನಾನು ಕೊಯ್ತಾ ಇದ್ದೀನಿ. ಎಲ್ಲ ನನ್ನ ಮಗಳು ಮತ್ತೆ ನನ್ನ ಮನೆಯವರು ಬಂದು ಅವರು ಈಗ ಅವ್ರ ಸಹಕಾರ ಇಲ್ದಲೆ ನಾವು ಏನು ಮಾಡೋಕ್ಕಲ್ವಲ್ಲ ಸರ್.
ಖಂಡಿತ.
ಸಾಮಾನ್ಯವಾಗಿ ಇದು ಕೊರಿಯರು ಇದನ್ನ ಎಲ್ಲೂ ಕಡಿಮೆ ಇದನ್ನ.
ಸರ್, ಇದು ಬಳಸಲ್ಲ, ಯಾರು ಬಳಸಿಲ್ಲ ಇನ್ನೂವರೆಗೂ, ನಾನು ನೋಡಿಲ್ಲ ಎಲ್ಲನೂ. ಈಗ ಆದಷ್ಟು ನಾನು ಒಬ್ಬನೇ ಮಾಡಿರೋದು. ಇದು ಕುರಿಗೆ ಒಳ್ಳೆ ಮೇವು.
ಇದು ಏ- ಬೀಜ ಕೆಜಿ ಹೆಂಗೆ ಅಂತ?
ಸರ್, ಸಾವಿರದ ಇನ್ನೂರು ರೂಪಾಯಿ ಸರ್ ಕೆಜಿ.
ಹಾ, ಕೆಜಿ.
ಹಾ.
ಹೆಂಗಿರುತ್ತೆ ಬೀಜ ಅದ್ರ ಅದ್ರಲ್ಲಿ ನೋಡಕ್ಕೆ?
ಸರ್, ಇದು ಇದೆ ಎಲ್ಲ ಒಂದು ತೋರಿಸ್ತೀನಿ ತಡೀರಿ.
ಹೇಳಿ, ಯಾವ ತರ ಇರುತ್ತೆ ಬರುತ್ತೆ?
ಸಣ್ಣ ಇರುತ್ತೆ, ರಾಗಿ ಕಾಳು ಥರ ಇರುತ್ತೆ.
ಹಾ ಹಾ, ರಾಗಿ ಕಾಳು ತರ ಇರ್ತದೆ.
ಈಗ ಇದೇ ಬೀಜ ಅದು, ಈ ತರ ಕಾಯಲ್ಲಿ ಬಂದಿರುತ್ತೆ. ಇದು ನಮ್ಗೆ ಏನಾಗುತ್ತೆ ಅಂದ್ರೆ ಇದು ಸಿಗಲ್ಲ ಬೀಜ, ಓಪನ್ ಆಗಿ ಒಡೆದೋಗ್ಬಿಡುತ್ತೆ.
ಹಾ ಹಾ.
ಓಪನ್ ಆಗಿ ಒಡೆದಾಗಿ ಹುಟ್ಟಿರೋದು ನಾವು ತೆಳ್ಳಗೆ ಸೆಲ್ಲಿದ್ವಿ ಮುಂಚೆ, ಇದ್ರಲ್ಲೇ ಆಗಿ ಹುಟ್ಟಿರೋದು ಇದು ಬೀಜ. ಸಿಗುತ್ತೆ ಬೀಜ, ಹುಡ್ತಾ ಹುಡ್ತಾ ಇರ್ತಾ ಇರ್ತದೆ.
ಒಟ್ಟು ಅದ್ರಲ್ಲೂ ಹುಡ್ತಾ ಇರುತ್ತೆ ಬಿದ್ದಂಗ್ ಬಿದ್ದಂಗೆ.